ಪುಸ್ತಕವನ್ನು ಏಕೆ ಓದಬೇಕು? ಈ ಪ್ರಶ್ನೆಗೆ ಚಾಣಕ್ಯರವರ ವಿಚಾರಗಳಿಂದ ಪ್ರಾರಂಭಿಸಬೇಕು. ಕಾಮಕ್ಕಿಂತ ದೊಡ್ಡ ರೋಗವಿಲ್ಲ, ಮೋಹಕ್ಕಿಂತ ದೊಡ್ಡ ಶತ್ರುಗಳಿಲ್ಲ, ಕೋಪಕ್ಕೆ ಸಮನಾದ ಬೆಂಕಿ ಇಲ್ಲ, ಜ್ಞಾನಕ್ಕೆ ಸಮನಾದ ಪರಮಸುಖ ಬೇರಿಲ್ಲ. ಮನುಷ್ಯನ ಮನಸ್ಥಿತಿ ದುರ್ಬಲ ಮತ್ತು ಚಂಚಲ ಮತ್ತು ನಕಾರಾತ್ಮಕ ಯೋಚನೆಗಳಿಂದ ತುಂಬಿಕೊಂಡಿರುತ್ತದೆ. ಈ ರೀತಿಯ ನಕಾರಾತ್ಮಕ ಆಲೋಚನೆಗಳಿಗೆ ಮನಸ್ಸು ಬಲಿಯಾಗುವುದನ್ನು ತಡೆಯಲು ಅತ್ಯುತ್ತಮ ಪರಿಹಾರ ಎಂದರೆ ಪುಸ್ತಕ. ಒಂದು ಉತ್ತಮ ಪುಸ್ತಕ ನೂರು ಜನ ಒಳ್ಳೆ ಸ್ನೇಹಿತರಿಗೆ ಸಮಾನ. ಒಂದು ಒಳ್ಳೆಯ ಪುಸ್ತಕ ನಮಗೆ ಮಾಡುವಷ್ಟು ಉಪಕಾರವನ್ನು ಬೇರೆ ಯಾವ ಮನುಷ್ಯರು ಮಾಡಲಾರರು. ಪುಸ್ತಕವು ನಾವು ಕೇಳುತ್ತಿರುವ ಸ್ಥಳದಲ್ಲೇ ನಮಗೆ ಪ್ರಪಂಚವನ್ನು ತೋರಿಸುವ ಅದ್ಭುತ ಮಾಯಾಶಕ್ತಿಯನ್ನು ಹೊಂದಿದೆ. ಪುಸ್ತಕ ಓದುವುದರಿಂದ ಜ್ಞಾನ ಅಭಿವೃದ್ಧಿಯಾಗುತ್ತದೆ. ಒಂದು ಒಳ್ಳೆಯ ಪುಸ್ತಕ ಒಬ್ಬ ವ್ಯಕ್ತಿನ ಬದಲಾಯಿಸುತ್ತದೆ. ಪುಸ್ತಕ ಓದುವುದರಲ್ಲಿ ಸಾಮಾನ್ಯವಾಗಿ ಕಾನ್ಸಂಟ್ರೇಷನ್ ಚೆನ್ನಾಗಿ ಬರುತ್ತದೆ. ಒಂದು ಒಳ್ಳೆಯ ಕಾದಂಬರಿ ಓದುವುದರಿಂದ ಒಂಟಿತನ ಹೋಗುತ್ತದೆ. ಒಂದು ಒಳ್ಳೆಯ ಪುಸ್ತಕ ಓದುವುದರಿಂದ ಇನ್ಸ್ಪಿರೇಷನ್ ಸಿಗುತ್ತದೆ. ಒಂದು ಒಳ್ಳೆಯ ಪುಸ್ತಕ ಒಬ್ಬ ಒಳ್ಳೆಯ ಸ್ನೇಹಿತ ಇದ್ದ ಹಾಗೆ, ಮಾರ್ಗದರ್ಶಕ ಇದ್ದ ಹಾಗೆ. ಒಂದು ಒಳ್ಳೆಯ ಪುಸ್ತಕ ಮೆಂಟಲ್ ಸ್ಟ್ರೆಸ್ ಅನ್ನು ಕಡಿಮೆ ಮಾಡುತ್ತದೆ. ಪುಸ್ತಕ ಓದೋದು ಒಂದು ರೀತಿಯಲ್ಲಿ ಧ್ಯಾನ ಇದ್ದಂತೆ. ಪುಸ್ತಕ ಓದಬೇಕು ಅಂದ ತಕ್ಷಣ ಇಡೀ ದಿನ ಓದಬೇಕು ಅಂತ ಏನಿಲ್ಲ. ಫ್ರೀ ಟೈಮಲ್ಲಿ ರಾತ್ರಿ ಮಲಗುವ ಮುಂಚೆ ಓದೋದು ಎಲ್ಲ ಸ್ಟ್ರೆಸ್ ಅನ್ನು ಕಡಿಮೆಯಾಗಿ ಒಳ್ಳೆಯ ನಿದ್ದೆ ಮಾಡಲು ಸಹಾಯ ಮಾಡುತ್ತದೆ. ಎಷ್ಟು ಪುಸ್ತಕ ಓದುತ್ತಿದ್ದೇವೋ ಅಷ್ಟು ತಾಳ್ಮೆ ಜಾಸ್ತಿ ಆಗುತ್ತದೆ, ಸ್ಕಿಲ್ ಡೆವಲಪ್ ಆಗುತ್ತದೆ. ಒಂದು ಒಳ್ಳೆಯ ಪುಸ್ತಕದಿಂದ ಅಟ್ರಾಕ್ಟಿವ್ ಪರ್ಸನಾಲಿಟಿ ಡೆವಲಪ್ ಆಗುತ್ತದೆ. ಪುಸ್ತಕಗಳನ್ನು ಓದುವುದರಿಂದ ನೀವು ಮಾತನಾಡುವ ಧಾಟಿ ಬದಲಾಗಿ ನಿಮ್ಮ ಒಡನಾಟ ಬೇರೆಯವರಿಗೆ ಇಷ್ಟ ಆಗುತ್ತದೆ. ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಎಲ್ಲ ಸಕ್ಸಸ್ಫುಲ್ ವ್ಯಕ್ತಿಗಳಲ್ಲಿ ಕಂಡುಬರುವ ಒಂದು ಸಾಮ್ಯತೆ ಎಂದರೆ ಬುಕ್ ರೀಡಿಂಗ್. ಬಿಲ್ ಗೇಟ್ಸ್ನಂತಹ ಬಿಲಿಯನರ್ಗಳೇ ದಿನಾಲೂ ಪುಸ್ತಕಗಳನ್ನು ಓದುತ್ತಾರೆ. ಎಲನ್ ಮಸ್ಕ್ ರಾಕೆಟ್ ಸೈನ್ಸ್ಗೆ ಸಂಬಂಧಪಟ್ಟ ಪುಸ್ತಕಗಳನ್ನು ಓದಿ ರಾಕೆಟ್ ಸೈನ್ಸ್ ಕಲಿತು ಸ್ಪೇಸ್ ಎಕ್ಸ್ ಎನ್ನುವ ಕಂಪನಿ ಕಟ್ಟಿ ಯಶಸ್ವಿ ಮಂಗಳಯಾನ ಮಾಡಿದ್ದಾರೆ, ಅದು ಸ್ವಂತ ಬಲದಲ್ಲಿ. James Cameron film director, film ಮೇಕಿಂಗ್ಗೆ ಸಂಬಂಧಪಟ್ಟ ಪುಸ್ತಕಗಳನ್ನು ಓದಿ ಫಿಲ್ಮ್ ಮೇಕಿಂಗ್ ಅನ್ನು ಕಲಿತು ಟೈಟಾನಿಕ್ ಹಾಗೂ ಅವತಾರ್ಗಳಂತಹ ಒಳ್ಳೆಯ ಸಿನಿಮಾಗಳನ್ನು ಕೊಟ್ಟಿದ್ದಾರೆ. ಸಕ್ಸಸ್ಫುಲ್ ವ್ಯಕ್ತಿಗಳು ಪುಸ್ತಕಗಳನ್ನು ಓದಿ ಸ್ಕಿಲ್ಗಳನ್ನು ಇಂಪ್ರೂವ್ ಮಾಡಿಕೊಂಡು ತಮ್ಮ ಕನಸುಗಳನ್ನು ನನಸು ಮಾಡಿಕೊಂಡಿದ್ದಾರೆ. ಯಾವತ್ತೂ ಕಲಿಯುವುದನ್ನು ನಿಲ್ಲಿಸಬೇಡಿ, ಏಕೆಂದರೆ ಜೀವನ ಎಂದಿಗೂ ಕಲಿಸುವುದನ್ನು ನಿಲ್ಲಿಸುವುದಿಲ್ಲ. ಪುಸ್ತಕವನ್ನು ಓದುವುದರಿಂದ ಇನ್ನೊಂದು ಅತಿ ಮುಖ್ಯವಾದ ಉಪಯೋಗ ಎಂದರೆ ನಿಮ್ಮನ್ನು ನೋಡಿ ನಿಮ್ಮ ಮಕ್ಕಳು ಅನುಕರಣೆ ಮಾಡುತ್ತಾರೆ. ನೀವು ಓದುವ ಅಭ್ಯಾಸ ಇಟ್ಟುಕೊಂಡರೆ ಮಕ್ಕಳು ಈ ಓದುವ ಹವ್ಯಾಸವನ್ನು ರೂಢಿಸಿಕೊಳ್ಳುತ್ತಾರೆ. ಯಾವ ರೀತಿಯ ಪುಸ್ತಕಗಳನ್ನು ಓದಬೇಕು ಎಂಬ ಗೊಂದಲದಲ್ಲಿದ್ದರೆ ಅದಕ್ಕೆ ಪರಿಹಾರ ಇಲ್ಲಿದೆ. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಕಾದಂಬರಿ ಡಾಕ್ಟರ್ ಕೆ ಶಿವರಾಮ್ ಕಾರಂತರವರ ಮೂಕಜ್ಜಿಯ ಕನಸುಗಳು, ಕುವೆಂಪುರವರ ಮಲೆಗಳಲ್ಲಿ ಮದುಮಗಳು, ಎಸ್ ಎಲ್ ಭೈರಪ್ಪರವರ ಆವರಣ, ಶಿವರಾಮ್ ಕಾರಂತರವರ ಮರಳಿ ಮಣ್ಣಿಗೆ, ಎಸ್ ಎಲ್ ಭೈರಪ್ಪರವರ ಸಾರ್ಥ, ಪೂರ್ಣಚಂದ್ರ ತೇಜಸ್ವಿರವರ ಕರ್ವಾಲೋ, ಎಸ್ ಎಲ್ ಭೈರಪ್ಪರವರ ವಂಶವೃಕ್ಷ, ಎಸ್ ಎಲ್ ಭೈರಪ್ಪರವರ ಗ್ರಹಭಂಗ, ಹೀಗೆ ಅನೇಕ ಉತ್ತಮವಾದ ಪುಸ್ತಕಗಳಿವೆ. ನಿಮ್ಮ ಆಸಕ್ತಿ ಹಾಗೂ ಕೆಲಸಕ್ಕೆ ಸಂಬಂಧಪಟ್ಟ ಪುಸ್ತಕಗಳನ್ನು ಓದುವುದನ್ನು ಅಭ್ಯಾಸ ಮಾಡಿಕೊಳ್ಳಿ, ಉತ್ತಮ ಹಾಗೂ ನೆಮ್ಮದಿಯ ಜೀವನಕ್ಕಾಗಿ.
ಈ ಮಾಹಿತಿ ನಿಮಗೆ ಇಷ್ಟ ಆದರೆ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.